ಚಿಕ್ಕೋಡಿ ಲೋಕಸಭೆ ಚುನಾವಣೆ ನಿಮಿತ್ತ ರಾಯಭಾಗ ಹಾಗೂ ಕುಡಚಿ ವಿಧಾನಸಭೆ ವ್ಯಾಪ್ತಿಯಲ್ಲಿ ಶಾಂತಿಯುತ ಮತದಾನಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ಸಹಾಯಕ ಚುನಾವಣಾಧಿಕಾರಿ ಸೋಮಲಿಂಗ ಗೆಣ್ಣೂರ ಹೇಳಿದರು. ಸೋಮವಾರ ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಚುನಾವಣೆಗೆ ಸಂಬಂಧಿಸಿದ ಅಕ್ರಮಗಳನ್ನು ತಡೆಗಟ್ಟಲು ಕಂಕಣವಾಡಿ, ನಸಲಾಪುರ, ಕಬ್ಬೂರ, ಕುಡಚಿ ಸೇತುವೆ, ಹಾರುಗೇರಿ ಕ್ರಾಸ್, ಹಂದಿಗುಂದ ಗ್ರಾಮಗಳಲ್ಲಿ ಚೆಕ್ಪೋಸ್ಟ್ ನಿರ್ಮಿಸಲಾಗಿದೆ. ಮೇ 7ರಂದು ಚಿಕ್ಕೋಡಿ ಲೋಕಸಭೆ ಮತಕ್ಷೇತ್ರಕ್ಕೆ ಮತದಾನ ನಡೆಯಲಿದೆ. ರಾಯಭಾಗ ವಿಧಾನಸಭಾ ಕ್ಷೇತ್ರದಲ್ಲಿ 232 ಮತದಾನ ಕೇಂದ್ರದಲ್ಲಿ 1,11,250 ಪುರುಷ ಹಾಗೂ 1,07,034 ಮಹಿಳಾ ಮತದಾರರು, 9 ತೃತೀಯ ಲಿಂಗ ಮತದಾರರು ಮತದಾನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. 85 ವರ್ಷ ಮೇಲ್ಪಟ್ಟ 3,290 ಹಿರಿಯ ನಾಗರಿಕ ಮತದಾರರಿದ್ದಾರೆ. ಅವರಿಗೆ ಮನೆಯಿಂದಲೇ ಮತದಾನ ಮಾಡಲು ಸಕಲ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ ಎಂದು ತಿಳಿಸಿದರು. ಕುಡಚಿ ಮತಕ್ಷೇತ್ರದ ಸಹಾಯಕ ಚುನಾವಣಾ ಅಧಿಕಾರಿ ಕೆ ಚಂದ್ರಮೌಳಿ ಮಾತನಾಡಿ, ಕುಡಚಿ ವಿಧಾನಸಭಾ ಮತಕ್ಷೇತ್ರದ 219 ಮತದಾನ ಕೇಂದ್ರಗಳಲ್ಲಿ 1,02,699 ಪುರುಷ ಹಾಗೂ 98,683 ಮಹಿಳಾ ಮತದಾರರು, 16 ತೃತೀಯ ಲಿಂಗ ಮತದಾರರು, 85 ವರ್ಷ ಮೇಲ್ಪಟ್ಟ ಹಿರಿಯ 3,323 ಪುರುಷ ಮಹಿಳಾ ಮತದಾರರಿದ್ದಾರೆ ಎಂದು ತಿಳಿಸಿದರು. ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮವನ್ನು ತಡೆಯಲು 8867519106 ಸಹಾಯವಾಣಿಯನ್ನು ತೆರೆಯಲಾಗಿದೆ. 64 ಜನ ಅಧಿಕಾರಿಗಳ ತಂಡ ರಚನೆ ಮಾಡಲಾಗಿದೆ. ಅವರು ದಿನದ 24 ಗಂಟೆ 3 ಶಿಫ್ಟ್ನಲ್ಲಿ ಕಾರ್ಯನಿರ್ವಹಿಸುತ್ತಾರೆ ಎಂದು ಹೇಳಿದರು. ಸಾರ್ವಜನಿಕರು ಮತದಾನ ಅಕ್ರಮವನ್ನು ತಡೆಯುವ ನಿಟ್ಟಿನಲ್ಲಿ ಚುನಾವಣಾ ಆಯೋಗವು ಸಿ ವಿಜಿಲೆನ್ಸ್ ಆಪ್ ತಯಾರಿಸಲಾಗಿದೆ. ಸಾರ್ವಜನಿಕರು ತಮ್ಮ ಮೊಬೈಲ್ನಲ್ಲಿ ಆಪ್ ಅನ್ನು ಡೌನ್ಲೋಡ್ ಮಾಡಿ ಚುನಾವಣಾ ಅಕ್ರಮದ ಚಿತ್ರೀಕರಣವನ್ನು ಅಪ್ಲೋಡ್ ಮಾಡಿ ದೂರನ್ನು ದಾಖಲಿಸಬಹುದಾಗಿದೆ ಎಂದು ತಿಳಿಸಿದರು. ತಹಶೀಲ್ದಾರ್ ಪ್ರಶಾಂತ್ ಚನಗೊಂಡ ಹಾಗೂ ಚುನಾವಣಾ ಸಿಬ್ಬಂದಿ ಇದ್ದರು. ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸಹಾಯಕ ಚುನಾವಣಾ ಅಧಿಕಾರಿ ಸೋಮಲಿಂಗ ಗೆಣ್ಣೂರ ಮಾತನಾಡಿದರು. ಸಹಾಯಕ ಚುನಾವಣಾ ಅಧಿಕಾರಿ ಕೆ ಚಂದ್ರಮೌಳಿ, ತಹಶೀಲ್ದಾರ್ ಪ್ರಶಾಂತ್ ಚನಗೊಂಡ ಉಪಸ್ಥಿತರಿದ್ದರು.
ಹೇಳಿದ್ದಾರೆ. ನಮ್ಮದು ಚಿಕ್ಕೋಡಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ, PC Chikkodi. ನಮ್ಮದು 1 ನಂಬರ್ 01 ಚಿಕ್ಕೋಡಿ ಸರ್. ಚಿಕ್ಕೋಡಿ ಇಡೀ ರಾಜ್ಯದಲ್ಲಿ ಫಸ್ಟ್ ಸ್ಟಾರ್ಟ್ ಆಗೋದು ಚಿಕ್ಕೋಡಿಯಿಂದ, MP number 1 ಇದು. ಅದಕ್ಕೆ ನಮ್ಮ ಗೆಣ್ಣೂರ್ ಸಾಹೇಬರು ಭಾಳ ಸೀನಿಯರ್ ಅಧಿಕಾರಿಗಳು, ತಮ್ಮಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡಿದ್ದಾರೆ. ಈಗ ಇವನ್ ನಮ್ಮ ಈ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಚಿಕ್ಕೋಡಿಗೂ ಸಹಿತ ಎಲ್ಲ ಗೈಡ್ ಮಾಡ್ತಾರೆ ಸಾಹೇಬರು. ಅಂದ್ರೆ ನಮ್ಮ ಎಲ್ಲ ಚುನಾವಣಾಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟವಾಗಿ ಎಲ್ಲ ಇದು ಮಾಡ್ತಾರೆ. ಅದರಂತೆ ನಮ್ಮ ಚಂದ್ರಮೌಳಿ ಸಾಹೇಬರು ಸಹಿತ ಸಾಕಷ್ಟು ಇಲೆಕ್ಷನ್ಗಳು ಮಾಡಿದ್ದಾರೆ, ಅವರನ್ನು ಅನುಭವಿಗಳಿದ್ದಾರೆ. ಮತ್ತು.
ಇವು ಎರಡು ಕ್ಷೇತ್ರ ಒಂದೇ ತಾಲೂಕಿನಲ್ಲಿ ಎರಡು ಕ್ಷೇತ್ರ ಇರೋದ್ರಿಂದ ಕೆಲಸ ಭಾಳ ಐತೆ ಅಂತ ತಿಳಿದೆ ನಾನು. ಇಬ್ಬರು ಸಾಹೇಬರು ಒಳ್ಳೆ ಗೈಡ್ ಮಾಡ್ತಾ ಇದ್ದಾರೆ, ಅನುಭವಿಗಳಿದ್ದಾರೆ. ಹಿಂಗಾಗಿ.
ERO ಅಂದ್ರೆ ಸಹಾಯಕ ಚುನಾವಣಾಧಿಕಾರಿ ಕುಡಚಿರವರಿದ್ದಾರೆ ಹಾಗೂ ರಾಯಬಾಗ್ ತಾಲೂಕಿನ ತಹಶೀಲ್ದಾರ್ ಆದಂಥ ಮಿಸ್ಟರ್ ಆಚಾರ್ಯ ಆಗಮಿಸಿರ್ತಾರೆ. ತಮ್ಮನ್ನೆಲ್ಲರನ್ನೂ ಸ್ವಾಗತ ಮಾಡ್ಕೋತಾ ಇದ್ದೀನಿ. ಜನರಲ್ ಎಲೆಕ್ಷನ್ ಟು ಲೋಕಸಭಾ ಸಾರ್ವತ್ರಿಕ ಚುನಾವಣೆಗಳು, ಲೋಕಸಭಾ ಸಾರ್ವತ್ರಿಕ ಲೋಕಸಭಾ ಚುನಾವಣೆಗಳು 2024ರ ದಿನಾಂಕಗಳನ್ನು ಮಾನ್ಯ ಭಾರತ ಚುನಾವಣಾ ಆಯೋಗ ಘೋಷಣೆ ಮಾಡಲಾಗಿದೆ. ಘೋಷಣೆ ಮಾಡಿದ್ದು ಡೇಟ್ ಆಫ್ ನೋಟಿಫಿಕೇಶನ್ ಹೊರಡಿಸುವ ದಿನಾಂಕ ಏಪ್ರಿಲ್ 12ನೇ ತಾರೀಕು ಆಗಿದೆ. ಈ ಭಾಗದಲ್ಲಿ ಚಿಕ್ಕೋಡಿ 01 ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ 0 ರಾಯಬಾಗ್ ಮತ್ತು 05 ಕುಡಚಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಅಂದರೆ ವಿಧಾನಸಭಾ ಕ್ಷೇತ್ರಗಳು. ಡೇಟ್ ಆಫ್ ನೋಟಿಫಿಕೇಶನ್ ಏಪ್ರಿಲ್ 12. ಇವು ಕೊಟ್ಬಿಡ್ರಿ, ಇವನ್ನೆಲ್ಲ ಎರಡು ಕೊಟ್ಬಿಡ್ರಿ, ಕುಡಚಿ ಮತ್ತು ರಾಯಬಾಗ್ ಎರಡು ಕೊಡ್ರಿ.
ಇದು ಕುರ್ಚಿ ಅಷ್ಟೇ ಐತಿ.
ಹಾಂ.
ಮಾಹಿತಿಯನ್ನು ಬಹಳ ವಿವರವಾಗಿ ತಿಳಿಸಿದ್ದಾರೆ. ನಾನು ಜಸ್ಟ್ ಈಗ ಕುರ್ಚಿ, ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕುರ್ಚಿ 05 ಕುರ್ಚಿ ಸೆಗ್ಮೆಂಟ್ ಏನಿದೆ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಟ್ಯಾಟಿಸ್ಟಿಕ್ಸ್ ಮಾತ್ರ ನಿಮಗೆ ಮಾಹಿತಿ ಕೊಡ್ತೇನೆ. ಈಗಾಗಲೇ ಕೆಲವು ಗ್ರೀವೆನ್ಸ್ ಏನಿದೆ, ಅದನ್ನು ನಾನು ಈಗಾಗಲೇ ಅವ್ರು ತಿಳಿಸಿದ್ದಾರೆ. ರಿಟರ್ನಿಂಗ್ ಆಫೀಸರ್ ಆಫೀಸ್ ಏನು ಚಿಕ್ಕೋಡಿನಲ್ಲಿ ಕಾರ್ಯಾಚರಣೆ ಮಾಡ್ತದೆ. ARO office Kudachi ಸೆಗ್ಮೆಂಟ್ಗೆ ಸಂಬಂಧಪಟ್ಟಂತೆ ಈ ತಾಲೂಕು ಕಚೇರಿನಲ್ಲಿ ನಮ್ಮ ಆಫೀಸ್ ಇದೆ. ಫಸ್ಟ್ ಫ್ಲೋರ್ನಲ್ಲಿ ಕುರ್ಚಿ ಸಂಬಂಧಪಟ್ಟಂಥ ಆಫೀಸ್ ಇದೆ. ಈಗ ವೋಟರ್ಸ್ ಒಟ್ಟು ನಮಗೆ 219 ಮತಗಟ್ಟೆಗಳಿದೆ. ಕುರ್ಚಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 219 ಪೋಲಿಂಗ್ ಸ್ಟೇಷನ್ಸ್ ಇದೆ. ಒಟ್ಟು ಮತದಾರರು ನಮಗೆ 2,01,398 ಜನ ವೋಟರ್ಸ್ ಇದ್ದಾರೆ. ಇದರಲ್ಲಿ ಮೇಲ್ 1,02,699, ಫಿಮೇಲ್ 98,683, ಇತರೆ ತೃತೀಯ ಲಿಂಗಿಗಳಂತ 16 ಜನ ಇದ್ದಾರೆ. ಒಟ್ಟು 1,398 ವೋಟರ್ಸ್ ಇದ್ದಾರೆ.
ವರದಿ ಮಣಿಕಂಠ ನಾವಿ, KTV news, Raybag.